ಖಾಸಗಿ ಶಿಕ್ಷಣ ಸಂಸ್ಥೆಗಳಿಂದ ಬೃಹತ್ ಪ್ರತಿಭಟನಾ ಜಾಥಾ. ಶಿಕ್ಷಣ ಸಂಸ್ಥೆಗಳಿಗಿರುವ ತೊಡಕು ನಿವಾರಣೆಗೆ ಒತ್ತಾಯಿಸಿ ಬೃಹತ್ ಪ್ರತಿಭಟನೆ. ಮಗಳವಾರ ದಿನಾಂಕ ಹನ್ನೆರಡರಂದು ಖಾಸಗಿ ಶಿಕ್ಷಣ ಸಂಸ್ಥೆ ಶಾಲಾ ಕಾಲೇಜುಗಳ ನವೀಕರಣಕ್ಕೆ ಇರುವ ಗೊಂದಲ ನಿವಾರಿಸಿ ಸರಳೀಕರಣಗೊಳಿಸಬೇಕು ಅನ್ನೋ ಅಗ್ನಿ ಸುರಕ್ಷತೆ ಪ್ರಮಾಣ ಪತ್ರ ಪಡೆಯಲು ಇರುವ ತೊಡಕು ನಿವಾರಿಸಬೇಕು ಎಂಬುದು ಸೇರಿದಂತೆ ಅನೇಕ ಬೇಡಿಕೆ ಈಡೇರಿಕೆಗೆ ಆಗ್ರಹಿಸಿ ರಾಯಚೂರು ಜಿಲ್ಲೆಯ ವಿವಿಧ ಖಾಸಗಿ ಶಿಕ್ಷಣ ಸಂಸ್ಥೆಗಳ ಒಕ್ಕೂಟದಿಂದ ರಾಯಚೂರು ನಗರದಲ್ಲಿ ಬೃಹತ್ ಪ್ರತಿಭಟನೆ ನಡೆಯಿತು. ಖಾಸಗಿ ಶಿಕ್ಷಣ ಸಂಸ್ಥೆಗಳ ಮೇಲೆ ಸರ್ಕಾರ ಅನೇಕ ಗೊಂದಲಕಾರಿ ಆದೇಶ ಮಾಡುವ ಮೂಲಕ ಸವಾರಿ ಮಾಡ್ತಿದೆ. ಖಾಸಗಿ ಶಿಕ್ಷಣ ಸಂಸ್ಥೆಗಳು ಸಮಸ್ಯೆಗಳು ಸುಳಿಗೆ ಸಿಲುಕಿ ನಡುಗುವಂತಾಗಿದೆ ಅಂತ ಆರೋಪಿಸಿ ಜಿಲ್ಲೆಯ ಮುನ್ನೂರಕ್ಕೂ ಹೆಚ್ಚು ಶಿಕ್ಷಣ ಸಂಸ್ಥೆಗಳ ಆಡಳಿತ ಮಂಡಳಿಯ ಮುಖ್ಯಸ್ಥರು, ಶಾಲಾ ಕಾಲೇಜುಗಳ ಉಪನ್ಯಾಸಕರು, ಶಿಕ್ಷಕರು, ಸಿಬ್ಬಂದಿ ನಗರದ ಜಿಲ್ಲಾ ಕ್ರೀಡಾಂಗಣದಿಂದ ಬಸವೇಶ್ವರ ರಸ್ತೆಯ ಮಾರ್ಗವಾಗಿ ಹಳೆಯ ಜಿಲ್ಲಾಧಿಕಾರಿ ಕಚೇರಿವರೆಗೆ ಬೃಹತ್ ಪ್ರತಿಭಟನಾ ಜಾಥಾ ನಡೆಸಿ ಸರ್ಕಾರದ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ಮಸ್ಕಿ ವಿಧಾನಸಭಾ ಕ್ಷೇತ್ರದ ಮಾಜಿ ಶಾಸಕ ಪ್ರತಾಪ್ ಗೌಡ ಪಾಟೀಲ್ ಮಾತನಾಡಿ, ರಾಜ್ಯ ಸರ್ಕಾರವು ಖಾಸಗಿ ಶಿಕ್ಷಣ ಸಂಸ್ಥೆಗಳ ವಿರೋಧಿ ನೀತಿ ನಿಯಮಗಳನ್ನು ರೂಪಿಸಿ ದಿನಕ್ಕೊಂದು ಆದೇಶಗಳು ಜಾರಿ ಮಾಡ್ತಿದೆ. ಶಿಕ್ಷಣ ಸಂಸ್ಥೆಗಳ ಮಾನ್ಯತಾ, ನವೀಕರಣ ವ್ಯವಸ್ಥೆ, ಸರಳೀಕರಣ, ಅಗ್ನಿಶಾಮಕ ಸುರಕ್ಷತಾ ಪ್ರಮಾಣಪತ್ರ ಪಡೆಯುವ ಪ್ರಕ್ರಿಯೆ ಸುಗಮಗೊಳಿಕೆ, ಕಲ್ಯಾಣ ಕರ್ನಾಟಕ ಭಾಗದ ಶಾಲಾ ಕಾಲೇಜುಗಳ ಮಾನ್ಯತೆ ಮತ್ತು ನವೀಕರಣದಲ್ಲಿ ಸಾಕಷ್ಟು ಗೊಂದಲಗಳುಳ್ಳ ಅಂಶಗಳು ಒಳಗೊಂಡಿರುತ್ತವೆ. ನವೀಕರಣ ವ್ಯವಸ್ಥೆಗಾಗಿ ಇರುವ ಅಂತರ್ಜಾಲದಲ್ಲಿರುವ ಸರಳೀಕರಣಗೊಳಿಸಬೇಕು, ಅನಗತ್ಯ ಕೆಲವು ಅಂಶಗಳನ್ನು ತೆಗೆದುಹಾಕಬೇಕು. ಅಗ್ನಿಶಾಮಕ ಸುರಕ್ಷತೆ ಪ್ರಮಾಣ ಪತ್ರ ಪಡೆಯುವುದು ಬಹಳ ಕಷ್ಟದ ಕೆಲಸವಾಗಿದೆ. ಈ ವ್ಯವಸ್ಥೆಯನ್ನು ಸರಳೀಕರಣಗೊಳಿಸಿ ಪ್ರಮಾಣ ಪತ್ರ ನಿಯಮಿತ ಅವಧಿಯನ್ನು ಶಿಕ್ಷಣ ಸಂಸ್ಥೆಗಳ ಕೈ ಸೇರುವಂತೆ ಕ್ರಮ ಕೈಗೊಳ್ಳಬೇಕು ಅಂತ ಒತ್ತಾಯಿಸಿದರು.
ಒಕ್ಕೂಟದಿಂದ ಇವತ್ತು ವಿವಿಧ ಬೇಡಿಕೆಗಳನ್ನು ಈಡೇರಿಸುವ ನಿಟ್ಟಿನಲ್ಲಿ ಈ ಒಂದು ಬೃಹತ್ ಪ್ರತಿಭಟನಾ ರ್ಯಾಲಿಯನ್ನು ಹಮ್ಮಿಕೊಂಡು ಅದರ ಮೂಲಕ ಇವತ್ತ ಜಿಲ್ಲಾಧಿಕಾರಿಗಳ ಮೂಲಕ ಸರ್ಕಾರಕ್ಕೆ ಇವತ್ತು ಈ ತಮ್ಮ ಬೇಡಿಕೆಗಳನ್ನು ನಾವು ಸಲ್ಲಿಸಿದ್ದೇವೆ. ಈ ಎಲ್ಲ ಬೇಡಿಕೆಗಳನ್ನು ಸರ್ಕಾರ ಈಡೇರಿಸುವಂತ ನಿಟ್ಟಿನಲ್ಲಿ ಕ್ರಮ ಕೈಗೊಳ್ಳಬೇಕು. ಇಲ್ಲದೇ ಇದ್ರೆ ಬರುವಂತ ದಿನಮಾನದಲ್ಲಿ, ಯಾಕಂದ್ರೆ ಈಗಾಗಲೇ ನಮ್ಮ ಅನೇಕ ಮಿತ್ರರು ಮಾತನಾಡಬೇಕಾದಾಗ ಹೇಳಿದ್ರು, ಇವತ್ತು ಖಾಸಗಿ ಶಿಕ್ಷಣ ಸಂಸ್ಥೆಗಳ ಪಾತ್ರ ಶಿಕ್ಷಣದಲ್ಲಿ ಎಷ್ಟು ಮಹತ್ವ ಅಂತೇಳಿ. ಆ ಒಂದು ಮಹತ್ವಕ್ಕೆ ಬೆಲೆ ಬರಬೇಕಾಗಿದ್ರೆ ಇವತ್ತು ಇಲ್ಲಿ ನಡೆದಿರುವಂತಹ ಪ್ರತಿಭಟನೆ ತಮಗೆ ಕಣ್ಣು ತೆರೆಸುವಂತ ಕೆಲಸ ಮಾಡಲಿ ಅಂತೇಳಿ ಈ ಮೂಲಕ ಸರ್ಕಾರಕ್ಕೆ ನಾನು ಒತ್ತಾಯಿಸ್ತೇನೆ.
ಖಾಸಗಿ ಶಿಕ್ಷಣ ಸಂಸ್ಥೆಗಳಿಗೆ, ಖಾಸಗಿ ಶಿಕ್ಷಣ ಸಂಸ್ಥೆಗಳಿಗೆ.
ನಂತರ ಡಾಕ್ಟರ್ ರಜಾಕ್ ಉಸ್ತಾದ್ ಕಲ್ಯಾಣ ಕರ್ನಾಟಕ ಪ್ರಗತಿಪರ ಚಿಂತಕರು ವೇದಿಕೆಯನ್ನು ಉದ್ದೇಶಿಸಿ ಮಾತನಾಡಿದರು. ಶೈಕ್ಷಣಿಕವಾಗಿ ಹಿಂದುಳಿದ ಕಲ್ಯಾಣ ಕರ್ನಾಟಕ ಭಾಗಕ್ಕೆ ಎಲ್ಲ ಸೌಕರ್ಯಗಳನ್ನು ನೀಡುವಂತೆ ಡಿಎಂ ನಂಜುಂಡಪ್ಪ ವರದಿಯಲ್ಲಿ ಉಲ್ಲೇಖಿಸಲಾಗಿದೆ. ಆದರೆ ಇದುವರೆಗೂ ಯಾವುದೇ ಕ್ರಮ ಕೈಗೊಂಡಿರುವುದಿಲ್ಲ. ಖಾಸಗಿ ಶಿಕ್ಷಣ ಸಂಸ್ಥೆಗಳಡಿಯಲ್ಲಿ ನಡೀತಾ ಇರುವ ಶಾಲಾ ಕಾಲೇಜುಗಳನ್ನು ವೇತನದಾನಕ್ಕೆ ಒಳಪಡಿಸುವುದು, ಖಾಸಗಿ ಶಾಲಾ ಕಾಲೇಜುಗಳಲ್ಲಿ ಕೆಲಸ ನಿರ್ವಹಿಸ್ತಾ ಇರುವ ಬೋಧಕ ಮತ್ತು ಬೋಧಕಿಯರು ಸಿಬ್ಬಂದಿಯವರಿಗೆ ಸರ್ಕಾರದ ಅಡಿಯಲ್ಲಿ ಬರುವ ಸರ್ಕಾರದ ಆರೋಗ್ಯ ವಿಮೆ ಯೋಜನೆ ಒಳಪಡಿಸಬೇಕು ಅಂತ ಆಗ್ರಹಿಸಿದರು. ಖಾಸಗಿ ಶಾಲಾ ಕಾಲೇಜುಗಳ ಮಾನ್ಯತಾ ನವೀಕರಣ ಸಮಯದಲ್ಲಿ ಈಗಾಗಲೇ ಶಾಲಾ ಕಾಲೇಜು ಕಟ್ಟಡ ಹೊಂದಿರುವ ವಿದ್ಯಾಸಂಸ್ಥೆಗಳಿಗೆ ವಿಧಿಸಿರುವ ಭೂ ಪರಿವರ್ತನಾ ಷರತ್ತನ್ನು ತೆಗೆದುಹಾಕಬೇಕು. ಆರ್ಟಿಇ ಕಂತುಗಳ ಹಣವು ಮರುಪಾವತಿ ಆಗುವಲ್ಲಿ ಅತ್ಯಂತ ವಿಳಂಬವಾಗ್ತಾ ಇದೆ. ವಿಳಂಬಕ್ಕೆ ಇರುವ ಲೋಪದೋಷಗಳನ್ನು ಸರಿಪಡಿಸಿ ಸಕಾಲಕ್ಕೆ ಹಣ ಪಾವತಿಸಬೇಕು ಅಂತ ಮನವಿ ಮಾಡಿದರು.
ಸಂಸ್ಥೆಗಳ ಬಗ್ಗೆ ಬೈತಿರ್ತಾರೆ. ಆದ್ರೆ ಎಲ್ಲರ ಮಕ್ಕಳು ಖಾಸಗಿ ಶಿಕ್ಷಣ ಸಂಸ್ಥೆಯಲ್ಲಿ ಓದಬೇಕು, ಇದು ಎಲ್ಲರ ನಿಲುವು. ಸರ್ಕಾರಿ ನೌಕರಸ್ಥರು, ಜಿಲ್ಲಾಧಿಕಾರಿಗಳು, ಮುಖ್ಯ ಕಾರ್ಯದರ್ಶಿಗಳು ಕರ್ನಾಟಕ ಸರ್ಕಾರದಿಂದ ಹಿಡಿದು ಒಂದು ಪ್ರಾಥಮಿಕ ಶಾಲೆಯ ಶಿಕ್ಷಕರು, ಸರ್ಕಾರಿ ಶಾಲೆಯ ಎಲ್ಲ ಶಿಕ್ಷಕರ ಮಕ್ಕಳು ನಮ್ಮ ಖಾಸಗಿ ಶಾಲೆಯಲ್ಲೇ ಓದ್ತಾರೆ. ನಮ್ಮ ಶಾಲೆಯ ಶಿಕ್ಷಕರ ಮಕ್ಕಳು ಸರ್ಕಾರಿ ಶಾಲೆಯಲ್ಲಿ ಓದಂಗಿಲ್ಲ, ಅವ್ರು ನಮ್ಮ ಶಾಲೆಯಲ್ಲಿ ಓದ್ತಾರೆ. ಅಷ್ಟು ವಿಶ್ವಾಸ ಈ ಸರ್ಕಾರಿ ವ್ಯವಸ್ಥೆಗೆ ನಮ್ಮ ಮೇಲೆ ಇದೆ. ಆದ್ರೆ ಯಾಕೋ ಅವ್ರಿಗೆ ನಮ್ಮ ಮೇಲೆ ಸಿಟ್ಟು ಕೂಡ ಇದೆ. ನಮ್ ಯಾವ ಕೆಲಸ ಕೂಡ ಅವ್ರು ಮಾಡ್ಲಿಕ್ಕೆ ತಯಾರಿಲ್ಲ. ಎಲ್ಲಾ ರೀತಿಯಿಂದ ಶೋಷಣೆ ಮಾಡ್ತಕ್ಕಂಥ ಕೆಲಸ ಸರ್ಕಾರ ನಮ್ಮ ಮೇಲೆ ಮಾಡ್ತಾ ಇದೆ. ಅದನ್ನ ವಿರೋಧಿಸಿ ಇದನ್ನೆಲ್ಲ ಮಾಡ್ತಾ ಇರ್ತಕ್ಕಂಥದ್ದು. ಈ ದೇಶದ ಸಂವಿಧಾನ ಸರ್ಕಾರಕ್ಕೆ ಹೇಳ್ತದೆ, ಇಡೀ ದೇಶದ ಎಲ್ಲ ಮಕ್ಕಳಿಗೆ ಹದಿನಾಲ್ಕು ವರ್ಷಕ್ಕಿಂತ ಕೆಳಗಿರ್ತಕ್ಕಂಥ ಎಲ್ಲಾ ಮಕ್ಕಳಿಗೆ ಶಿಕ್ಷಣ ಕೊಡ್ತಕ್ಕಂತ ಕರ್ತವ್ಯ ಸರ್ಕಾರದಿದೆ, ಅದು ಖಾಸಗಿ ಶಿಕ್ಷಣ ಸಂಸ್ಥೆಗಳದ್ದಲ್ಲ ಅನ್ನುವಂಥದ್ದು. ಆದ್ರೆ ಇವತ್ತು ಶೇಕಡ ಐವತ್ತೆರಡರಷ್ಟು ಮಕ್ಕಳು ಈ ದೇಶದಲ್ಲಿ ಖಾಸಗಿ ಶಿಕ್ಷಣ ಸಂಸ್ಥೆಯಲ್ಲೇ ಓದ್ತಾರೆ. ನಮ್ಮ ಜಿಲ್ಲೆಯ ಫಲಿತಾಂಶ ಮೊನ್ನೆ ಮೂವತ್ತನೇ ಸ್ಥಾನದಲ್ಲಿ ಬಂದಿದೆ. ಅದರಲ್ಲಿ ಬಹುಮುಖ್ಯ ಪಾಲು ನಮ್ಮದೇನಿದೆ ಅಲ್ಲ, ಅದು ಖಾಸಗಿ ಶಿಕ್ಷಣ ಸಂಸ್ಥೆಗಳ ರಿಸಲ್ಟ್ ಕಾರಣಕ್ಕೆ ಮೂವತ್ತನೇ ಸ್ಥಾನದಾಗಿದ್ದೀವಿ. ಇಲ್ಲದೆ ಇದ್ರೆ ಅದು ನಲವತ್ತೈದು ಐವತ್ತಾಗ್ತಿತ್ತು. ಅದು ನಮ್ದು ಇರೋದು ಮೂವತ್ತೊಂದು ಆದ್ರೂ ದಾಟಿ ಹೋಗ್ತಿದ್ವಿ ನಾವು. ನಮ್ಮ ಫಲಿತಾಂಶ ಆ ಸ್ಥಿತಿಗೆ ಬರ್ತಿತ್ತು. ಇದಕ್ಕೆ ಈ ಇವತ್ತೇ ನಾವು ಇಷ್ಟರ ಮಟ್ಟಿಗೆ ಫಲಿತಾಂಶ ಇದೆ, ಅದಕ್ಕೂ ಕೂಡ ಖಾಸಗಿ ಶಿಕ್ಷಣ ಸಂಸ್ಥೆಗಳೇ ಕಾರಣ. ಯಾವುದೇ ಶಾಲೆಯ ಖಾಸಗಿ ಶಾಲೆಯ ಫಲಿತಾಂಶ ನಾವು ನೋಡಿದ್ರೆ ತೊಂಬತ್ತು, ತೊಂಬತ್ತೈದು, ತೊಂಬತ್ತೊಂಬತ್ತು, ನೂರು ತನ ನಾವಿದ್ದೇವೆ. ಸರ್ಕಾರಿ ಶಾಲೆಯಲ್ಲಿ ಆ ಪರಿಸ್ಥಿತಿ ಇವತ್ತಿಲ್ಲ. ನಾವು ಓದೋ ಕಾಲಕ್ಕೆ ಇತ್ತೇನು, ನಾವು ಅಲ್ಲೇ ಓದಿ ಬಂದಿರ್ತಕ್ಕಂಥವ್ರು ಅಲ್ಲಿತ್ತು, ಆದ್ರೆ ಆ ಪರಿಸ್ಥಿತಿ ಇವತ್ತಿಲ್ಲ. ಆದ್ರೂ ಕೂಡ.